ಕರ್ತ ನಿಮ್ಮನ್ನು ಆಶೀರ್ವದಿಸಲಿ. Praise Lord. ಈ ಒಂದು ಭಾನುವಾರ ಸಮಯದಲ್ಲಿ ಕರ್ತನ ವಾಕ್ಯವನ್ನು ನಾವು ಸಹ ನಾವು ನೋಡಿದ್ರೆ, ದೇವರ ವಾಕ್ಯ ಏನು ನಮಗೆ ಬೋಧಿಸ್ತಾ ಇದೆ ನೋಡ್ರಿ. ದೇವರು ಎಲ್ಲರನ್ನು ಪ್ರೀತಿಸ್ತಿದ್ದಾನೆ, ಬಟ್ ದೇವನು ಪ್ರೀತಿಸೋರು ಬೇಕಂತ ಆತನು ಹುಡುಕುತ್ತಿದ್ದಾನೆ. ಆಮೇನ್, ಹಲ್ಲೆಲೂಯ. ದೇವರು ಎಲ್ಲರನ್ನೂ ಪ್ರೀತಿಸ್ತಿದ್ದಾನೆ, ಬಟ್ ದೇವರನ್ನು ಪ್ರೀತಿಸುವವರು ಬೇಕು, ದೇವರನ್ನು ಘನಪಡಿಸುವವರು ಬೇಕು, ದೇವರನ್ನು ಆರಾಧಿಸುವವರು ಬೇಕು, ದೇವರಿಗಾಗಿಯೇ ನಿಂತುಕೊಳ್ಳುವವರು ಬೇಕು. ಅದಕ್ಕಾಗಿ ನಾವು ದೇವರ ಸನ್ನಿಧಾನದಲ್ಲಿ ಒಂದು ಮಾತು ನಾವು ನೋಡೋಣ. ಈಗ ನಾವು ಓದ್ಕೊಂಡ ವಾಕ್ಯದಲ್ಲಿ 53ನೇ ವಾಕ್ಯದಲ್ಲಿ ನಾವು ನೋಡಿದ್ರೆ ಮೂರು ಬೋಧಿಸುವಂತದ್ದೇನೆಂದ್ರೆ, ಈ ಎರಡನೇ ವಚನದಲ್ಲಿ ಒಂದು ಮಾತಿದೆ. ಆ ಮಾತು ನಾವು ಒಂದ್ಸಲ ನಾವು ನೋಡೋಣ.
ಮನುಷ್ಯರಲ್ಲಿ ತನ್ನ ಸಾನ್ನಿಧ್ಯವನ್ನು
ಮನುಷ್ಯರಲ್ಲಿ ತನ್ನ ಸಾನ್ನಿಧ್ಯವನ್ನು ಅಪೇಕ್ಷಿಸುವ ಬುದ್ಧಿವಂತರು ಇದ್ದಾರೋ ಎಂದು ದೇವರು ಆಕಾಶದಿಂದ ಮನುಷ್ಯರನ್ನು ನೋಡಲಾಗಿ
ಅಪೇಕ್ಷಿಸುವ ಬುದ್ಧಿವಂತರಿದ್ದಾರೋ ಎಂದು ದೇವರು ಆಕಾಶದಿಂದ ಮನುಷ್ಯರನ್ನು ನೋಡಲಾಗಿ ಒಳ್ಳೆಯದನ್ನು ನಡೆಸುವವರು.
ನೋಡ್ರಿ, ಭೂಮಿಯಲ್ಲಿ ಮನುಷ್ಯರಲ್ಲಿ ದೇವರ ಸಾನ್ನಿಧ್ಯ ಹುಡುಕೋರು ಇದಾರೋ ಇಲ್ಲ ಅಂತ ಯಾರು ನೋಡ್ತಿದ್ರು? ಪಾಸ್ಟರ್ ನೋಡ್ತಾ ಇಲ್ಲ, ಪಾಸ್ಟರ್ಮ ನೋಡ್ತಾ ಇಲ್ಲ, ನಿನ್ನ ಸ್ನೇಹಿತರು ನೋಡ್ತಾ ಇಲ್ಲ. ದೇವರು ಮ್ಯಾಲಿಂದ ನೋಡುವಾಗ ನೀನ್ ಹೆಂಗ ಕಾಣ್ಬೇಕಂದ್ರೆ, ದೇವರ ಸನ್ನಿಧಾನಕ್ಕಾಗಿ, ದೇವರ ಸಾನ್ನಿಧ್ಯಕ್ಕಾಗಿ ನೀನು ಹಿಂಬಾಲಿಸುವವನಾಗಿರ್ಬೇಕು. ಆಮೇನ್. ದೇವರ ಸಾನ್ನಿಧ್ಯಕ್ಕಾಗಿ ನೀನು ಹಂಬಲಿಸುವವನಾಗಿರ್ಬೇಕು. ಅದಕ್ಕಾಗಿ ದೇವರು ಹುಡುಕ್ತಾ ಇದ್ದಾನೆ ಈ ಒಂದು ಅಂಚೆ ಕಾಲದಲ್ಲಿ. ಆಮೇನ್. ಈ ಅಂಚೆ ಕಾಲದಲ್ಲಿ ದೇವರು ನಿನ್ನನ್ನು ಪ್ರೀತಿ ಮಾಡ್ತಿದ್ದಾನೆ. ನೀನು ದೇವರ ಸನ್ನಿಧಿ, ದೇವರ ಸಾನ್ನಿಧ್ಯವನ್ನು ಎಷ್ಟು ಹಂಬಲಿಸುತ್ತದೆ ನಿನ್ನ ಹೃದಯವು, ಎಷ್ಟು ನಿನ್ನ ಆಲೋಚನೆ, ನಿನ್ನ ಎಲ್ಲ ಕ್ರಿಯೆಗಳು ದೇವರ ಸನ್ನಿಧಿಗಾಗಿ, ದೇವರ ಸಾನ್ನಿಧ್ಯಕ್ಕಾಗಿ ಎದುರು ನೋಡ್ತಾ ಇದೆ ಒಂದ್ಸಲ ನಾವು ಪ್ರಶ್ನಿಸ್ಕೋಬೇಕು. ಆಮೇನ್. ಕಷ್ಟ ಬಂದಾಗ ದೇವರ ಸಾನ್ನಿಧ್ಯವನ್ನು ಹುಡುಕುವುದಲ್ಲ, ನಷ್ಟ ಬಂದಾಗ ದೇವರ ಸಾನ್ನಿಧ್ಯ ಹುಡುಕೋದಲ್ಲ, ಅನಾರೋಗ್ಯದಲ್ಲಿದ್ದಾಗ, ಸುಸ್ತಿಯಾಗಿದ್ದಾಗ, ಬಲಹೀನನಾಗಿದ್ದಾಗ, ಬೇಸರಗೊಂಡಿದ್ದಾಗ, ನಾವು ಸಂತೋಷವಾಗಿದ್ದಾಗ, ಆನಂದವಾಗಿದ್ದಾಗ, ಉಲ್ಲಾಸವಾಗಿದ್ದಾಗ ದೇವರ ಸಾನ್ನಿಧ್ಯವನ್ನು ಹಿಂಬಾಲಿಸುವುದಲ್ಲ. ನಾವು ಯಾವಾಗಲೂ ಮರೆತಂಗ, ಅಂದ್ರೆ ಮರೆಯದಂಗ ದೇವರ ಸಾನ್ನಿಧ್ಯವನ್ನು ಹಿಂಬಾಲಿಸುವವರಾಗಿರ್ಬೇಕು. ಆಮೇನ್. ಒಂದು ವಾರ ದೇವರ ಸಾನ್ನಿಧ್ಯವನ್ನು ಹಿಂಬಾಲಿಸಿ, ಒಂದು ವಾರ ನಾವು ಲೋಕ ವಿಚಾರಗಳಿಗಾಗಿ, ಕೆಲಸಗಳಿಗಾಗಿ, ವ್ಯಾಪಾರಗಳಿಗಾಗಿ, ಇಗೋ ಉದ್ಯೋಗಗಳಿಗಾಗಿ, ಹೊಲಕ್ಕೂ ಹೊಲದಾಗಾಗಿ ನಾನು ಹೋಗ್ತೀನಿ ಅಂತಂದ್ರೆ ನೀನು ಯಾರನ್ನೇ ನಿರ್ಲಕ್ಷ್ಯ ಮಾಡ್ತಾ ಇದೀಯೋ ಯೋಚನೆ ಮಾಡ್ತಿದ್ದೀರಾ? ಯಾರನ್ನೇ ನಿರ್ಲಕ್ಷ್ಯ ಮಾಡ್ತಾ ಇದೆ ನೋಡ್ತಿದ್ದೀರಾ? ದೇವರ ಸಾನ್ನಿಧ್ಯವನ್ನು ನಿರ್ಲಕ್ಷ್ಯ ಮಾಡ್ತಾ ಇದೆ. ದೇವರ ಸಾನ್ನಿಧ್ಯವನ್ನು ನಿರ್ಲಕ್ಷ್ಯ ಮಾಡುವವರ ಜೀವನದಲ್ಲಿ ಆಶೀರ್ವಾದ ಕಾಣುವುದಿಲ್ಲ, ಸಂತೋಷ ಕಾಣುವುದಿಲ್ಲ, ಸಮಾಧಾನ ಕಾಣುವುದಿಲ್ಲ. ಯಾವ ಕೆಲಸ ಮಾಡಕ್ ಹೋದ್ರೂ ಅದು ನಷ್ಟವಾಗ್ತದೆ, ಕಷ್ಟವಾಗ್ತದೆ. ಅದರಿಂದ ನಮಗೆ ಆ ಲಾಭವು, ಸಂತೋಷ, ಸಮಾಧಾನ ಸಿಗೋದಿಲ್ಲ.
ಅರ್ಥ ಆಗ್ತಾ ಇದೆ? ದೇವರ ಸಾನ್ನಿಧ್ಯವಿದ್ರೆ, ಆ ಸಾನ್ನಿಧ್ಯದಲ್ಲಿ ನಾವಿದ್ರೆ ನಮಗೆ ಆರೋಗ್ಯವಿದೆ, ಸಮಾಧಾನವಿದೆ, ಸಂತೋಷವಿದೆ, ನೆಮ್ಮದಿ ಇದೆ, ಆದರಣೆ ಇದೆ. ನಾವು ದೇವರ ಸಾನ್ನಿಧ್ಯವನ್ನೇ ಹಿಂಬಾಲಿಸಿಲ್ಲ ಅಂತಂದ್ರೆ ಹೆಂಗಿರ್ತೀವ್ರಿ ನಾವು? ಒಳ್ಳೇದೇ ಮಾಡಕ್ ಹೋಗ್ತೀವಿ, ಬಟ್ ಒಳ್ಳೇದಾಗೋದಿಲ್ಲ. ಆಗ್ತತಾ? ವಾಕ್ಯ ಏನಂತ ಬೋಧಿಸ್ತಾ ಇದೆ ನೋಡ್ರಿ. ಎರಡನೇ ವಚನ ಒಂದ್ಸಲ ನೋಡ್ರಿ. ಎರಡನೇ ವಚನ.
ಮನುಷ್ಯರಲ್ಲಿ ತನ್ನ ಸಾನ್ನಿಧ್ಯವನ್ನು ಅಪೇಕ್ಷಿಸುವ ಬುದ್ಧಿವಂತರು ಇದ್ದಾರೋ ಎಂದು
ಮನುಷ್ಯರಲ್ಲಿ ಬುದ್ಧಿವಂತರು ಇದ್ದಾರೋ ಎಂದು ದೇವರು ಹುಡುಕಬೇಕಾದಂತ ಪರಿಸ್ಥಿತಿ ಬಂದತಿ ಈ ಅಂತ್ಯ ಕಾಲದಲ್ಲಿ. ಯಾಕೆ? ಯಾಕೆ ದೇವರು ಹುಡುಕಬೇಕಾಗಿತ್ತು? ದೇವರು ಯಾಕೆ ಎದು ನೋಡ್ತಿದ್ರು, ಮ್ಯಾಲಿಂದ ಎದುಕು ನೋಡ್ತಿದ್ದಾನ ಅಂತ ನೋಡಿದಾಗ ಬೈಬಲ್ನಲ್ಲಿ ನಾವು ನೋಡಿದ್ರೆ ತಿಮೋತಿ ಬರೆದ ಪತ್ರಿಕೆದಲ್ಲಿ, ತಿಮೋತಿ ಬರೆದಂತ ಎರಡನೇ ಪತ್ರಿಕೆ ಮೂರನೇ ಅಧ್ಯಾಯದಲ್ಲಿ ನಾವು ನೋಡೋಣ. ನಾಲ್ಕನೇ ವಚನ ನೋಡಿದ್ರೆ ಅಲ್ಲಿ ಇದೆ ಒಂದು ಮಾತು. 4 5ನೇ ವಚನ ನೋಡ್ರಿ.
ಅವರು ದೇವರನ್ನು ಪ್ರೀತಿಸದೆ
ದೇವರನ್ನು ಪ್ರೀತಿಸದೆ, ಇಲ್ಲಿ ನಾವು ನಿಂತ್ಕೋಬೇಕಿಲ್ಲಿ. ಏನಂತ ವಾಕ್ಯ ಹೇಳ್ತಾ ಇದೆ? ದೇವರನ್ನು ಪ್ರೀತಿಸದೆ ಭೋಗಗಳನ್ನೇ ಪ್ರೀತಿಸುವವರು
ಪ್ರೀತಿಸದೆ ಭೋಗಗಳನ್ನೇ ಪ್ರೀತಿಸುವ ಭಕ್ತಿಯ ವಿಷಯವಿದ್ದು
ಭಕ್ತಿಯ ವೇಷವಿದ್ದು
ಅದರ ಬಲವನ್ನು
ಅದರ ಬಲವನ್ನು. ಭಕ್ತಿಯ ವೇಷ ಅಂತ ಐತೆ, ವಿಷಯ ಅಂತ ಐತೆ.
ವೇಷ.
ಭಕ್ತಿಯ ವೇಷವಂತೂ ಐತಿ, ಬಟ್ ಅದರಲ್ಲಿ ಇರೋದ ಶಕ್ತಿ
ಬಲವನ್ನು ಬೇಡವನ್ನುವರು.
ಬಲವನ್ನು ಬೇಡವನ್ನುವರು ಇರ್ತಾರೆ ಈ ಅಂತ್ಯಕಾಲದಲ್ಲಿ. ಮ್ಯಾಲೆ ಭಕ್ತಿ ಅನ್ನೋದ ವೇಷ ಇರ್ತತಿ, ವೇಷವಿರ್ತತಿ. ನಾವು ಪ್ರಾರ್ಥನೆ ಮಾಡ್ತೀವಿ, ಚರ್ಚ್ಗೆ ಹೋಗ್ತೀವಿ, ಏನೋ ಮಾಡ್ತೀವಿ ಅಂತ ಇರ್ತದೆ. ಬಟ್ ಆ ಪ್ರಾರ್ಥನೆ ಒಳಗಿರೋದು ಶಕ್ತಿ ನಮ್ಗೆ ಅರ್ಥ ಆಗಲ್ಲ. ಅರ್ಥ ಆಗ್ತದೇನ್ರಿ? ನೀವು ಪ್ರಾರ್ಥನೆ ಮಾಡುವಾಗ ನಿನ್ನ ಪ್ರಾರ್ಥನಾ ಏನಾಗಿರ್ಬೇಕು ಗೊತ್ತಾ? ನಿನ್ನ ಪ್ರಾರ್ಥನೆ ನಿನ್ನನ್ನು ಧೈರ್ಯಪಡಿಸೋದಾಗಿರ್ಬೇಕು. ಆಮೇನ್. ನಿನ್ನ ಪ್ರಾರ್ಥನೆ ನಿನ್ನ ಒಳಗೆ ಬಂದಿಲ್ಲ ಅಂತ ಅಂದ್ರೆ ನಿನ್ನ ಪ್ರಾರ್ಥನೆಯಲ್ಲಿರೋದ ಶಕ್ತಿ ನೀನು ಹೊಂದ್ಕೊಂಡಿಲ್ಲ ಅಂತ ಅರ್ಥ. ಅರ್ಥ ಆಗ್ತೀಯಾ? ನೀನು ಮೊಣಕಾಲೂರಿ ಪ್ರಾರ್ಥನೆ ಮಾಡಕ್ ಆಗ್ತಾ ಇಲ್ಲ. ಕಷ್ಟ ಬಂದಾಗ ನೀನು ಮೊಣಕಾಲೂರಿ ದೇವರು ತಂದೆ ನನಗೆ ಒಳ್ಳೇದು ಮಾಡಪ್ಪ ಅಂತ ಪ್ರಾರ್ಥನೆ ಮಾಡಕ್ ನಿನ್ನ ಕೈಲಿ ಆಗ್ತಾ ಇಲ್ಲ ಅಂತಂದ್ರೆ ನೀನು ನಾಮಕೆ ವಾಸ್ತೆ ಕ್ರೈಸ್ತವರು, ಬಟ್ ಆ ಕ್ರೈಸ್ತತ್ವದಲ್ಲಿರುವಂತಹ ಶಕ್ತಿ, ದೇವರ ನಾಮದಲ್ಲಿರುವ ಶಕ್ತಿ ಒಂದು ಕನಕ ಆಗುವುದಿಲ್ಲ. ಸುಮ್ನೆ ಕ್ರೈಸ್ತವರು, ದೇವರು ನಂಬಿದ ಮಕ್ಕಳು, ದೇವ್ರಿಗೆ ಹೋಗ್ತಿದ್ವಿ, ಪ್ರಾರ್ಥನೆ ಮಾಡ್ತಿದ್ವಿ, ಬೈಬಲ್ ಓದ್ತಿದ್ವಿ ಅಂತ ನಮ್ಗೆ ಒಂದು ಹೆಸರು ಇರ್ತದೆ ಅಷ್ಟೇ. ಪ್ರಾರ್ಥನೆ ಮಾಡಕ್ಕೂ ಪ್ರಾರ್ಥನೆ ಮಾಡಿದ್ರೆ ಇದು ಆಗ್ತತೆ ಅನ್ನೋದ ನಂಬಿಕೆ ಅವರಲ್ಲಿ ಇರುವುದಿಲ್ಲ. ನೋಡಿದ್ರ? ಕ್ರೈಸ್ತರಾಗಿರ್ತೀವಿ, ಫಸ್ಟ್ ಕಷ್ಟ ಬಂದಾಗ ಏನ್ ಮಾಡ್ತೀವಿ? ಎಲ್ಲಿ ದೇವರಮ್ಮ, ಎಲ್ಲಿ ನನಗೆ ಒಳ್ಳೇದು ಮಾಡಿದ್ರು, ನನ್ನ ಕಷ್ಟ ಹೋಗ್ತಾ ಇಲ್ಲ ಅಂತಂದ್ರೆ ನಿನ್ನ ಪ್ರಾರ್ಥನೆಗೆ ಏನ್ ಸಿಗ್ತಾ ಇಲ್ಲ ನಿನಗೆ?
ಬಲ ಸಿಗ್ತಾ ಇಲ್ಲ. ನೀನು ಪ್ರಾರ್ಥನೆ ಮಾಡಿದ್ದು ನನ್ನ ದೇವರು ಕೇಳಿ ಅದರ ಶಕ್ತಿ ನನಗೆ ಕೊಡ್ತಾನೆ, ನನ್ನ ಪ್ರಾರ್ಥನೆಗೆ ಸದುತ್ತರ ಕೊಡ್ತಾನೆ ಅಂತ ನಂಬಿಕೆ ನಿನ್ನಲ್ಲಿ ಬರ್ತಾ ಇಲ್ಲ ಅಂತಂದ್ರೆ ನೀನು ಪ್ರಾರ್ಥನೆ ಒಳಗಿರೋ ಶಕ್ತಿಯನ್ನು ಹೊಂದ್ಕೊಂತ ಇಲ್ಲ. ಮ್ಯಾಲೆ ಕ್ರೈಸ್ತರನ್ನದ ಹೆಸರಿದೆ, ದೇವರು ನಂಬಿದ ಮಕ್ಕಳದ ಹೆಸರಿದೆ, ಬಟ್ ಏನಾಗ್ತಾ ಇಲ್ಲ ಅಂತಂದ್ರೆ ಇಲ್ಲಿ ಪ್ರಾರ್ಥನಾ ಶಕ್ತಿಯನ್ನು ನಾವು ಬೇಡವೆಂದು ಅನ್ಕಂತಿದ್ವಿ. ಯೋಚನೆ ಮಾಡಿ, ಯಾಕೆ ಹಂಗಾಗ್ತದೆ ಅಂದ್ರೆ ನಾವು ದೇವರ ಸಾನ್ನಿಧ್ಯವನ್ನು ಹುಡುಕುವವರಾಗಿರ್ಬೇಕು. ಆಮೇನ್. ದೇವರ ಸಾನ್ನಿಧ್ಯವನ್ನು ಹಿಂಬಾಲಿಸುವವರಾಗಿರ್ಬೇಕು. ನೀನು ಎಲ್ಲಿದ್ರು, ಕಷ್ಟದಲ್ಲಿ, ಬಾಧದಲ್ಲಿ, ಸಂಕಟದಲ್ಲಿ, ದುಃಖದಲ್ಲಿ, ನಷ್ಟದಲ್ಲಿದ್ರು, ಆನಂದದಲ್ಲಿದ್ರು, ಆರೋಗ್ಯದಲ್ಲಿದ್ರು ನೀವೇನ್ ಮಾಡ್ಬೇಕು ಗೊತ್ತಾ? ದೇವರ ಸಾನ್ನಿಧ್ಯ ಹುಡುಕಬೇಕು. ಆಮೇನ್. ನಾನು ಒಂದು ಮಾತು ಹೇಳ್ತೀನಿ ನೋಡ್ರಿ, ನಿಮಗೆ ಲೋಕಕ್ಕಿಂತಲೂ ಹಣಕ್ಕಿಂತಲೂ ಕುಟುಂಬಕ್ಕಿಂತಲೂ ನಿನ್ನ ಆರೋಗ್ಯಕ್ಕಿಂತಲೂ ಫಸ್ಟ್ ಆಫ್ ಆಲ್ ನಿನ್ನ ಪ್ರಿಯಾರಿಟಿ ಯಾರು ಕೊಡ್ಬೇಕು ಗೊತ್ತಾ? ದೇವರು ಕೊಡ್ಬೇಕು. ಅದೇ ಆತನ ಸಾನ್ನಿಧ್ಯ ಹುಡುಕೋದು, ಅದೇ ಆತನ ಸಾನ್ನಿಧ್ಯವನ್ನು ಹಿಂಬಾಲಿಸುವುದಾಗ್ತತಿ. ನೀನು ಪ್ರಾರ್ಥನೆ ಮಾಡಬೇಕು, ಸ್ತುತಿ ಮಾಡಬೇಕು, ದೇವರ ಸಾನ್ನಿಧ್ಯಕ್ಕಾಗಿ ನೀನು ಹಿಂಬಾಲಿಸಬೇಕು. ಆಮೇನ್. ದಾವೀದನು ಹೇಳ್ತಾನೆ, ಇಗೋ ನಿನ್ನ ಆಲಯಕ್ಕೆ ಬರ್ಬೇಕಂತ ನನ್ನ ಹೃದಯ ಹಂಬಲಿಸುತ್ತದೆ. ಯಾಕೆ? ಅವರು ದೇವರ ಸಾನ್ನಿಧ್ಯವನ್ನು ಹುಡುಕಿದ್ದಾರೆ. ಮತ್ತೆ ನೀವು ಹುಡುಕಕ್ಕಾಗ್ತಾ ಇದೆಯಾ? ಯೋಚನೆ ಮಾಡ್ರಿ. ನೀವು ದೇವರ ಸಾನ್ನಿಧ್ಯವು ನಿನ್ನಲ್ಲಿ, ನಿನ್ನ ಹೃದಯದಲ್ಲಿ, ನಿನ್ನ ಮನೆಯಲ್ಲಿ, ನೀನು ಹೋಗದ ಜಾಗದಲ್ಲಿ, ನೀನು ಹೋಗದ ಕೆಲಸಗಳಲ್ಲಿ, ಇಲ್ಲ ನೀನು ಹೋಗುವಂತ ಉದ್ಯೋಗಗಳಲ್ಲಿ, ನೀನು ಹೋಗುವಂತ ವ್ಯಾಪಾರಗಳಲ್ಲಿ, ನೀನು ಹೋಗುವಂತ ಸ್ಥಳಗಳಲ್ಲಿ ದೇವರ ಸಾನ್ನಿಧ್ಯವನ್ನು ಹುಡುಕುತ್ತಾ ಇದ್ದೀರಾ? ಯಾಕೆ ನಮಗೆ ಅಪಜಯಗಳು, ಯಾಕೆ ನಮಗೆ ಅವಮಾನಗಳು, ಯಾಕೆ ನಮಗೆ ತೊಂದರೆಗಳು, ಯಾಕೆ ನಮಗೆ ರೋಗಗಳು, ಯಾಕೆ ನಮಗೆ ಕಷ್ಟ ಬಾಧ ಬರಬೇಕು? ಯೋಚನೆ ಮಾಡ್ರಿ. ಭಕ್ತರು ಎಲ್ಲಿ ಹೋದ್ರು ದೇವರ ಸಾನ್ನಿಧ್ಯ ಹುಡುಕಿದ್ದಾರೆ. ಆಮೇಲೆ ಶದ್ರಕ್, ಮೇಷಕ್, ಅಬೇದ್ನೆಗೋ ಅವರನ್ನು ಎಲ್ಲರೂ ಬಾನಿಸರಾಗಿ ಹಿಡ್ಕೊಂಡು ಹೋಗ್ಬಿಟ್ಟಿದ್ರು. ಅವರು ಅಲ್ಲಿ ಬಾನಿಸತ್ವರಾಗಿ ಹೋಗಿದ್ರು, ಕೂಲಿ ಹಾಳಾಗಿ ಹೋಗಿದ್ರು, ಅವರು ದೇವರ ಸಾನ್ನಿಧ್ಯವನ್ನು ಹುಡುಕಿದ್ದಾರೆ. ಆಮೇನ್. ದಾನಿಯೇಲು ಮುಮ್ಮಾರು ಒಂದು ದಿನಕ್ಕೂ ಮೂರೊಪ್ಪತ್ತು ಪ್ರಾರ್ಥನೆ ಮಾಡೋದು ಮರೆಯೋದಿಲ್ಲ. ಬಾನಿಸನಾಗಿ ಕರ್ಕೊಂಡೋಗಿದ್ದಾರೆ. ಅಲ್ಲಿ ಒಂದು ಆ ರಾಜ್ಯದಲ್ಲಿ ಏನ್ ಮಾಡಿದ್ರು? ನೀವು ಪ್ರಾರ್ಥನೆ ಮಾಡಬಾರ್ದು, ನೀವು ಯಾವ ದೇವರಿಗೆ ಮುಗಿಬಾರ್ದು, ಈ ನೆಬೂಕದ್ನೆಚ್ಚರ ಒಬ್ಬರಿಗೆ ಮುಗಿಬೇಕಂದ್ರು ಏನ್ ಮಾಡಿದ? ದೇವರ ಸಾನ್ನಿಧ್ಯನ ಮರ್ತೋಗ್ಯಾನ? ಏನೋ ಬಿಡಪ್ಪ, ನನ್ನನ್ನು ಸೆರೆಮನೆಯಲ್ಲಿ ಹಾಕಿದ್ರು, ಈ ಕರ್ಕೊಂಬಂದು ಈ ಬಾನಿಸತ್ವದಲ್ಲಿ ನಿಂದಿರಿಸಿದ್ರು, ಈ ಒಂದು ಕೂಳೆ ಹಾಳಾಗಿ ಕರ್ಕೊಂಬಂದ ಬಿಟ್ಟಿದನ? ಬಿಟ್ಟಿಲ್ಲ. ಮುಮ್ಮಾರು ಪ್ರಾರ್ಥನೆ ಮಾಡಿದ. ಪ್ರಾರ್ಥನೆ ಮಾಡಿದಕ್ಕೆ ಏನಾಗಿತ್ತು? ಬಹುಮಾನ ಕೊಟ್ಟಿಲ್ಲ, ಸಿಂಹದ ಗವಿಯಲ್ಲಿ ಹಾಕಿದ್ರು. ಈಗ ನೀವು ಪ್ರಾರ್ಥನೆ ಮಾಡಿ ನಿಮ್ಮನ್ನ ತಗೊಂಡೋಗಿ ಸಿಂಹದ ಗವಿಯಲ್ಲಿ ಹಾಕ್ತಿ ಅಂದ್ರೆ ಎಷ್ಟು ಜನ ಪ್ರಾರ್ಥನೆ ಮಾಡ್ತೀರಾ?
ಎಷ್ಟು ಜನ ಮಾಡ್ತೀರಾ? ಫಸ್ಟ್ ಆಫ್ ಆಲ್ ಬಿಟ್ಬಿಡ್ತೀವಿ. ಏ ಏನ್ ಪ್ರಾರ್ಥನೆ ಬಿಡಪ್ಪ, ಸಿಂಹದ ಗವಿಯಲ್ಲಿ ಹಾಕ್ತಾರಂತೆ, ನಮ್ಮ ಪ್ರಾಣಕಂಟೆ ಹೆಚ್ಚ ಅಂತ ತಪ್ಪಿಸ್ಕಂತೀರಿ. ಬೈಬಲ್ ಹೇಳ್ತಾ ಇದೆ, ನನಗೋಸ್ಕರ ತನ್ನ ಪ್ರಾಣವನ್ನು ಕಳ್ಕೊಳ್ಳುವನು ಅದನ್ನು ರಕ್ಷಿಸ್ಕೊಳ್ತಾನೆ. ಆಮೇನ್. ನನಗೋಸ್ಕರ ತನ್ನ ಪ್ರಾಣವನ್ನು ಕಳ್ಕೊಳ್ಳದೆ ರಕ್ಷಿಸ್ಕೋಬೇಕಂತ ನೋಡಿದಾಗ ತನ್ನ ಪ್ರಾಣವನ್ನು ಎಲ್ಲಿ ಕಳ್ಕೊಂತಾನೆ? ಈ ಲೋಕದಲ್ಲಿ ಸಂಪಾದಿಸ್ಕೊಂತಾನೆ, ಬಟ್ ಪರಲೋಕದಲ್ಲಿ ನಿಂತ್ಕನಕ ಆಗುದಿಲ್ಲ. ಅದಕ್ಕಾಗಿ ನಾವು ದೇವರಿಗಾಗಿ ಏನೇ ಮಾಡ್ಲಿಕ್ಕೆ ಸಿದ್ಧವಾಗಿರ್ಬೇಕು. ಆಮೇಲೆ ದೇವರನ್ನು ಹಿಂಬಾಲಿಸ್ಬೇಕು, ದೇವರನ್ನು ಹುಡುಕಬೇಕು. ನಮ್ಮ ನಿರ್ಲಕ್ಷ್ಯತೆ ನಮಗೆ ದರಿದ್ರತ. ಏನ್ರಿ ನಮ್ಮ ನಿರ್ಲಕ್ಷ್ಯ ಐತೆ ಅಲ್ಲ, ದೇವರಂದ್ರೆ ಏ ಇರ್ಲಿ ಬಿಡ್ರಿ ನಾಳೆ ವಾರ ಹೋಗೋಣ ಅಂತ ನಿರ್ಲಕ್ಷ್ಯ ಅಲ್ಲ. ಆ ನಿರ್ಲಕ್ಷ್ಯ ಅನ್ನೋದು ಏದೋ ಒಂದಿನ ನಮ್ಮ ಮೇಲೆ ಬೀಳ್ತದೆ. ಇವತ್ತು ಚರ್ಚಿಗೆ ಬರ್ದಂಗೆ ಇದಾರಲ್ಲ, ಅವ್ರ ನೋಡಿ ಕೇಳ್ರಿ, ನೀವು ಬರ್ದಂಗೆ ಇದ್ದು ನೋಡ್ರಿ. ಆ ನಿರ್ಲಕ್ಷ್ಯದಿಂದ ಬರುವಂತ ಕ್ರಿಯೆಗಳು ಒಂದಿನ ನಮಗೆ ಬಾಧೆಗಳಿಸ್ತವೆ, ಬಾಧ ದುಃಖವನ್ನು ನಮಗೆ ಉಂಟು ಮಾಡುತ್ತವೆ. ಯಾಕಂದ್ರೆ ದೇವರ ಸಾನ್ನಿಧ್ಯವಿಲ್ಲ ಅಂತಂದ್ರೆ ಏನಿರ್ತತಿ? ಏನ್ರಿ, ನೀನು ಟೀ ಮಾಡಿಯಾ, ಟೀಯಲ್ಲಿ ಸಕ್ಕರೆ ಹಾಕಿಲ್ಲ, ಸಿಹಿ ಹಾಕಿಲ್ಲ, ಹೆಂಗಿರ್ತದೆ ನಿಮ್ಮ ಟೀ? ಚಾ ಹೆಂಗಿರ್ತದೆ? ಎದಕ್ಕ? ಅದ್ರಲ್ಲಿ ಏನಿಲ್ಲ, ಸಿಹಿ ಇಲ್ಲ, ಸಕ್ಕರೆ ಇಲ್ಲ, ಬೆಲ್ಲ ಇಲ್ಲ. ನಮ್ ಜೀವನದಲ್ಲಿ ದೇವರ ಸಾನ್ನಿಧ್ಯ ಇಲ್ಲ ಅಂತಂದ್ರೆ ಏನಿರ್ತದೆ ಗೊತ್ತಾ? ಸೈತಾನನ ಸಾನ್ನಿಧ್ಯ ಇರ್ತದೆ. ಅರ್ಥ ಮಾಡ್ಕೊಳ್ರಿ. ಒಳ್ಳೇದು ಇಲ್ಲ ಅಂತಂದ್ರೆ ಅಲ್ಲಿ ಕೆಟ್ಟದಿರ್ತತಿ, ಧರ್ಮ ಇಲ್ಲ ಅಂದ್ರೆ ಅಧರ್ಮ ಇರ್ತದೆ ಅಲ್ಲಿ. ಯೋಚನೆ ಮಾಡಿ, ನಮ್ಮ ನಿರ್ಲಕ್ಷ್ಯತ, ದೇವರ ಸಾನ್ನಿಧ್ಯ ನಮ್ಮಲ್ಲಿ ಇಲ್ಲ ಅಂತಂದ್ರೆ, ನಮ್ಮ ಮನೆಯಲ್ಲಿ ಇಲ್ಲ ಅಂತಂದ್ರೆ, ನಾವು ದೇವರ ಸಾನ್ನಿಧ್ಯಕ್ಕಾಗಿ ಹುಡುಕಿಲ್ಲ ಅಂತಂದ್ರೆ ನಮಗೆ ಆಶೀರ್ವಾದ ನೋಡಕ್ ಆಗುದಿಲ್ಲ. ಯಾಕೆ ಅಂತಂದ್ರೆ
ಮೊದಲ ತಿಮೊಥೆ.
ಮೊದಲನೇ ಪೇತೃ ಪತ್ರಿಕದಲ್ಲಿ
ಸ್ವಸ್ಥಚಿತ್ತರಾಗಿರಿ,
5ನೇ ಅಧ್ಯಾಯ 8ನೇ ವಚನ. ನಮ್ಮ
ಎಚ್ಚರವಾಗಿರಿ, ನಿಮ್ಮ ವಿರೋಧಿಯಾಗಿರುವ
ಎಚ್ಚರವಾಗಿರಿ, ನಿಮ್ಮ ವಿರೋಧಿ ಆಗಿರುವ ಸೈತಾನನು
ಸೈತಾನನು ಗರ್ಜಿಸುವ ಸಿಂಹದೋಪಾದಿಯಲ್ಲಿ
ಗರ್ಜಿಸುವ ಸಿಂಹದ ದೋಪಾದಿಯಾಗಿ ಯಾರನ್ನು ನುಂಗಲಿ ಅಂತ ಹುಡುಕುತ್ತಾ ತಿರುಗುತ್ತಾ ಇದ್ದಾನೆ.
ಯಾರನ್ನ ನುಂಗಲಿ ಹುಡುಕುತ್ತಾ ತಿರುಗುತ್ತಾನೆ.
ಮತ್ತೆ ನೀವೇನ್ ಮಾಡ್ಬೇಕು ಅವನ ಹಂಗ ತಿರುಗುತ್ತಿದ್ದಾಗ?
ನೀವು ನಂಬಿಕೆಯಲ್ಲಿ ದೃಢವಾಗಿದ್ದು ಅವನನ್ನು ಎದುರಿಸಿರಿ.
ನೀವು ನಂಬಿಕೆಯಲ್ಲಿ ದೃಢವಾಗಿದ್ದು ಅವನನ್ನು ಎದುರಿಸಿರಿ. ಆಮೇನ್. ಏನ್ ಮಾಡ್ಬೇಕಂತ ವಾಕ್ಯ ಹೇಳ್ತಾ ಇದೆಮ್ಮ?
ನಂಬಿಕೆ.
ನೀವು ನಂಬಿಕೆಯಿಂದ ದೃಢವಾಗಿದ್ದು ಎದುರಿಸಬೇಕಂತ ವಾಕ್ಯ ಚೆನ್ನಾಗಿ ಹೇಳ್ತಾ ಇದೆ. ನಾವು ಹೆಂಗಿರ್ಬೇಕಂತಂದ್ರೆ ದೃಢವಾಗಿ, ನಿಶ್ಚಯದ ಉಳ್ಳವರಾಗಿ, ನಂಬಿಕೆ ಉಳ್ಳವರಾಗಿ ದೇವರ ಸಾನ್ನಿಧ್ಯ ಹುಡುಕಬೇಕು. ಈಗ ನೋಡ್ರಿ, ದೇವರ ಸಾನ್ನಿಧ್ಯ ಹುಡುಕ್ತಿದ್ದೀನಿ ನೀನು ಹುಡುಕುವಂತ ನೀನು ಒಂದಿನ ಹುಡ್ಕೋದು ಬಿಟ್ಟು ಬಿಟ್ಟು, ಒಂದು ವಾರ ಹುಡ್ಕೋದು ಬಿಟ್ಟು ಬಿಟ್ಟು, ಈಗ ನಿನ್ನನ್ನು ಯಾರು ನೋಡ್ತಿರ್ತಾರ? ಯಾರು ನೋಡ್ತಿರ್ತಾರ?
ಯಾರು ನೋಡ್ತಿರ್ತಾರಮ್ಮ? ಒಂದು ದೇವ್ರು ನೋಡ್ತಿರ್ತಾನೆ, ಆಮೇಲೆ ಸೈತಾನು ನೋಡ್ತಿರ್ತಾನೆ, ಸಿಕ್ಕಿದ್ರೆ ಸಾಕು ಹಿಡ್ಕೋಬೇಕಂತ. ಈಗ ನೋಡ್ರಿ, ದೇವರ ಆಲಯದಲ್ಲಿ ದೇವರಲ್ಲಿ ನೀವು ಸುಂದರವಾದ ಮಕ್ಕಳು, ದೇವರ ಹೋಲಿಕೆಯಿಂದ ದೇವರ ಉಂಟು ಮಾಡಿದಂತ ಮಕ್ಕಳಾದ ನಿಮ್ಮನ್ನು ಸಾತಾನ ಏನ್ ಮಾಡ್ಬೇಕಂತ, ನಿಮ್ಮನ್ನು ನುಂಗಬೇಕು, ನಿಮ್ಮನ್ನು ಎಳಿಬೇಕು, ನಿಮ್ಮನ್ನು ಲೋಕಕ್ಕೂ ಕರ್ಕೊಂಡು ಹೋಗ್ಬೇಕಂತ. ಸೈತಾನನು ಹೆಂಗಿದಾನಂತ, ಹಸಿವಿಲಿಂದಿರುವಂತ ಸಿಂಹದ ದೂಪಾರ್ತಿ ಆಯ್ತಿರ್ತಿದ್ರು. ನೀವು ಒಂದು ವಾರ ಮಿಸ್ ಆಗಿದ್ರೆ, ಒಂದು ದಿನ ಮನೆಯಲ್ಲಿ ಪ್ರಾರ್ಥನೆ ಮಾಡಕ್ಕೆ ಮಿಸ್ ಆದ್ರೆ ನಿಮ್ಮನ್ನು ಯಾರು ಆಳ್ವಿಕೆ ಮಾಡ್ತಾರೆ ಯೋಚನೆ ಮಾಡ್ರಿ. ನಿಮ್ಮ ಮನೆ ಯಾರು ಆಳ್ವಿಕೆ ಮಾಡ್ತಾರೆ? ನಿಮ್ಮ ಮಕ್ಕಳನ್ನ ಯಾರು ಆಳ್ವಿಕೆ ಮಾಡ್ತಾರೆ? ನಿನ್ನ ಗಂಡನ ಯಾರು ಆಳ್ವಿಕೆ ಮಾಡ್ತಾರೆ? ನಿನ್ನ ಹೆಂಡತಿನ ಯಾರು ಆಳ್ವಿಕೆ ಮಾಡ್ತಾರೆ? ಒಂದ್ಸಲ ಯೋಚನೆ ಮಾಡಿ. ಇದು ನಾವು ತಿಳ್ಕೊಬೇಕು. ಆಮೇಲೆ ಅದಕ್ಕಾಗಿ ಮ್ಯಾಲಿಂದ ದೇವ್ರು ನೋಡ್ತಿರ್ತಾನೆ, ಯಾರು ನನ್ನ ಸಾನ್ನಿಧ್ಯವನ್ನು ಹುಡುಕುತ್ತಾ ಇದ್ದಾರಂತ ನೋಡಿ. ಯಾರು ಆತನ ಸಾನ್ನಿಧ್ಯದಲ್ಲಿ ಇರುತ್ತಾರೋ ಅವರ ಹತ್ರಕ್ಕೆ ಆತನು ಬರುತ್ತಾನೆ, ಬಂದು ನಿಮಗೆ ಸಹಾಯ ಮಾಡ್ತಾನೆ, ನಿಮ್ಗೆ ಒಳ್ಳೇದು ಮಾಡ್ತಾನೆ, ನಿಮ್ಗೆ ಸಹಾಯಕನಾಗಿ ನಿಂತ್ಕೊಂತಾನೆ. ಹೆಂಗ ನಿಂತ್ಕೊಂತಾನೆ? ಸಹಾಯಕನಾಗಿ ನಿಂತ್ಕೊಂತಾನೆ. ನೋಡ್ರಿ, ಹೆಬ್ರಿ ಪತ್ರಿಕೆಯಲ್ಲಿ ಅದನ್ನೇ ವಾಕ್ಯ ಹೇಳ್ತಾ ಇದೆ. ಸಹಾಯಕನು ನಮ್ಗೆ ಯಾರು ಅಂತಂದ್ರೆ, ಹೆಬ್ರಿಯ ಪತ್ರಿಕೆ 13ನೇ ಅಧ್ಯಾಯ 6 ವಚನ ಸಹ ನಾವು ನೋಡ್ರಿ.
ಕರ್ತನು ನನ್ನ ಸಹಾಯಕನು,
ಕರ್ತನು ನನ್ನ ಸಹಾಯಕನು, ಭಯಪಡೆನು, ಮನುಷ್ಯರು ನನಗೆ ಏನು ಮಾಡೆನು?
ಭಯಪಡೆನು, ಮನುಷ್ಯನು ನನಗೆ ಏನು ಮಾಡ್ಯಾನು?
ಯಾರು ಏನೇ ಮಾಡ್ಲಿ, ಸಿಂಹದ ಧೂಪಾರ್ತಾಗಿ ಸಾತಾನು, ಈಗ ವೈರಿಗಳು ನಮಗೆ ವ್ಯತಿರೇಕವಾದ ಇರುವಂತ ಎಲ್ಲರೂ ನಮ್ಮ ಮೇಲೆ ಎದ್ದು ನಿಂತುಕೊಂಡಿದ್ರು ನಮಗೆ ಯೇಸು ಕ್ರಿಸ್ತು ಪ್ರಭು ಸಹಾಯಕನಾಗಿರ್ತಾನೆ. ಆಮೇಲೆ ನೋಡ್ರಿ, ನಿಮ್ಗೆ ಸಹಾಯಕನು ಇದ್ದಾನೆ. ಆ ಸಹಾಯಕನು ಬಿಟ್ಟು ನಾವು ತಿರುಗಿದೆ ನಾವೇ ನಷ್ಟ ಹೋಗ್ತೀವಿ ಅಷ್ಟೇ. ನೀನು ನಷ್ಟ ಅಂದ್ರೆ ಈಗ ನೋಡ್ರಿ, ನೀವು ಬರದಂಗಿದ್ರೆ ಸೇವಕನಿಗೆ ನಷ್ಟವಿಲ್ಲ, ಸಭೆಗೆ ನಷ್ಟವಿಲ್ಲ, ಯಾರಿಗೂ ನಷ್ಟವಿಲ್ಲ. ಯಾರಿಗೂ ನಷ್ಟ?
ನಮಗೆ ಬರದಂತೆ.
ಅದನ್ನೇ ನಾವು ತಿಳಿಸ್ತಾ ಇದ್ದೀವಿ. ಅಮ್ಮ ಮರಿಬಾಡ್ರಿ, ಬಿಡಬಾಡ್ರಿ, ಯಾಕೆ ಬಿಡ್ತೀರಿ, ಯಾಕೆ ಮರ್ತೀರಿ, ಯಾಕೆ ಇರ್ತೀರಿ, ಕೆಲಸಗಳು ಯಾವಾಗ್ಲೂ ಇದ್ದೇ ಇರ್ತವೆ ಅಂತ ಹೇಳಿದಾಗ.